ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ ಭಾವನಾತ್ಮಕ ಪ್ರೇಮಕಥೆ ಭಾಗ 39. ಸಂಜೆ ಮನೆಗೆ ಬರುವಾಗ ಒಂದು ಸೆಲ್ ಫೋನ್ ಖರೀದಿಸಿಕೊಂಡು ಬಂದಿದ್ದ. ಆದರೆ ಸಮನ್ವಿ ಅಲ್ಲಿ ಕಾಣಿಸಲಿಲ್ಲ. ಅಮ್ಮ, ಸಮು ಎಲ್ಲಿ ಕಾಣಿಸ್ತಿಲ್ಲ ಕೇಳಿದ. ಅಮ್ಮನ ಮನೆಗೆ ಹೋದ್ಲು. ಸಂಜೆಗತ್ತಲಾವರಿಸಿತ್ತು. ಅವನಿಗಿಂದೇಕೋ ತುಂಬಾ ಬೇಸರ ಎನಿಸಿತು. ನೀನು ತಿಂಡಿ ತಿನ್ಬೇಕಂತೆ. ಆಮೇಲೆ ಅವನು ತಿಂತಾನಂತೆ ಹೇಳಿದರು ಸುನಂದ. ನಂಗೆ ಹಸಿವಿಲ್ಲ. ನಂಗೇನೂ ಬೇಡ ಎಂದಳು. ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲ ಹಠ ಮಾಡ್ಬಾರ್ದು. ಬಾ, ನಂಗಿನ್ನೂ ತಿಂಡಿ ತಿಂದ ಹಾಗಿಲ್ಲ. ನನ್ ಜೊತೆ ತಿಂಡಿ ತಿನ್ನು. ಅತ್ತೆ ಬಲವಂತಕ್ಕೆ ಮಣಿದು ಸೇರಿದಷ್ಟು ತಿಂಡಿ ತಿಂದಳು ಸಮನ್ವಿ. ಬಳಿಕ ಸುನಂದಾ ಅವರು ಒಂದು ತಟ್ಟೆಯಲ್ಲಿ ತಿಂಡಿ ಹಾಕಿ ಅವಳ ಕೈಯಲ್ಲಿ ಕೊಟ್ಟು ಕಳಿಸಿದರು ಮಗನಿಗೆ. ಅವಳ ಬಳಿ ಒಂದಕ್ಷರವೂ ಮಾತಾಡದವನು ಅವಳು ತಗೊಂಡೋಗಿ ಕೊಡೋ ತಿಂಡಿ ತಿನ್ನಬಹುದೇ? ಇಲ್ಲ ಎನಿಸಿತು ಅವಳಿಗೆ. ಅದನ್ನೇ ಅತ್ತೆ ಬಳಿ ಹೇಳಿದಳು. ನಿಂಗೆ ತಿಂಡಿ ತಿಂದಾದ ಮೇಲೆ ತಿಂಡಿ ಕಳಿಸಿಕೊಡು ಅಂದಿದ್ದಾನೆ. ಇಲ್ಲಿ ನಾವಿಬ್ರೇ ಇರೋದು. ನಿಮ್ಮ ಮಾವ ಆಗ್ಲೇ ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇದೆ ಅಂತ ಹೊರಟುಹೋದ್ರು. ತಿಂಡಿ ಕಳಿಸಿಕೊಡು ಅಂದ್ರೆ ನಿನ್ ಕೈಲೇ ಕಳಿಸಿಕೊಡ್ಬೇಕಷ್ಟೆ. ಹೋಗಿ ಕೊಟ್ಬಿಡು. ಇವತ್ತಿನ ಸಂಚಿಕೆಯಲ್ಲಿ. Thank you for watching.